Chennamma, good morning.
ಕೂತ್ಕೊಳ್ಳಿ.
ಚೆನ್ನಮ್ಮ, ನೀವು ನಮಗೆ ಕಪ್ಪ ಕಾಣಿಕೆ ಕೊಡಬೇಕು, ಕಪ್ಪ ಕಾಣಿಕೆ.
ನಾವೇಕೋ ನಿಮಗೆ ಕಪ್ಪ ಕಾಣಿಕೆ ಕೊಡಬೇಕು? ಕಬ್ಬು ತಿನ್ನಲು ಬಿಟ್ಟಿದ್ದಕ್ಕೆ ಕೂಲಿ ಕೊಡಬೇಕೇನು? ನಾವೇಕೋ ನಿಮಗೆ ಕಪ್ಪ ಕಾಣಿಕೆ ಕೊಡಬೇಕು? ಮೋಡ ಮಳೆ ಸುರಿಸುತ್ತದೆ, ಭೂಮಿ ಬೆಳೆ ಬೆಳೆಯುತ್ತದೆ. ನಾವೇಕೋ ನಿಮಗೆ ಕಪ್ಪ ಕಾಣಿಕೆ ಕೊಡಬೇಕು?
ಚೆನ್ನಮ್ಮ, ನೀವು ನಮಗೆ ಕಪ್ಪ ಕಾಣಿಕೆ ಕೊಡಲೇಬೇಕು.
ನಾವೇಕೋ ನಿಮಗೆ ಕಪ್ಪ ಕಾಣಿಕೆ ಕೊಡಬೇಕು? ನೀವೇನು ನಮ್ಮ ಬಂಧುಗಳೇ, ದಾಯಾದಿಗಳೇ, ನೆಂಟರೇ, ಇಷ್ಟರೇ? ನಾವೇಕೋ ನಿಮಗೆ ಕೊಡಬೇಕು ಕಪ್ಪ ಕಾಣಿಕೆ?
ಚೆನ್ನಮ್ಮ, ಹಿಂಗೆ ಮಾಡಿದ್ದಕ್ಕೆ ನಾವು ಮೈಸೂರಿಗೆ ಶಿಕ್ಷೆ ಕೊಟ್ಟೆವು.
ಮೈಸೂರನ್ನು ಸೋಲಿಸಲು ಮರಾಠರನ್ನು, ಮರಾಠರನ್ನು ಸೋಲಿಸಲು ಮೈಸೂರನ್ನು. ಹೀಗೆ ತಾನೇ ನೀವು ವಂಚನೆ ಮಾಡಿದ್ದು? ಹೀಗೆ ತಾನೇ ನೀವು ಇಡೀ ಭಾರತನ ಸೋಲಿಸಿದ್ದು?
ಈಚೆ ಈಚೆ.
ಹೋಗಿ ಹೋಗಿ ಹೋಗಿ. ಹೀ ನಾನು ನಿಮ್ಮ ನಾನು ಈ ಭಾರತದಿಂದ ನಿಮಗೆ ಹೊರಗಾಗಿಸುತ್ತೇನೆ.
ನಾವು ಈ ಮತ್ತೊಂದ್ಸತಿ ಇಲ್ಲಿ ಬಂದು ನಿಮಗೆ ಶಿಕ್ಷೆ ಕೊಡ್ತೇವೆ.